ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ರೆಡಿಮೇಡ್ neer dosa ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ನೋಡಿ ಯಾವ ರೀತಿ ರೆಡಿಮೇಡ್ ದೋಸೆ ಮಾಡೋದಂತ ತೋರಿಸ್ಕೊಡ್ತೀನಿ. ಫಸ್ಟು ಒಂದು ಬಟ್ಲು ತೊಗೊಳೋಣ. ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊತೀನಿ. ಯಾವ ಬಟ್ಲು ತೊಗೊಂತಿ ತೊಗೊತೀರೋ ಅದರೊಳಗೆ ನಾವು ರವೆನೋ ಮತ್ತು ಮೈದಾನೋ ತೊಗೊಬೇಕಾಗ್ತೈತೆ. ಇವಾಗ ರವೆ ಒಂದು ಬಟ್ಲು, ಮೈದಾ ಒಂದು ಬಟ್ಲು, ಕಡಲೆ ಹಿಟ್ಟು ಅರ್ಧ ಬಟ್ಲು ಸಣ್ಣದ್ರೊಳಗೆ, ಜೀರಿಗೆ ಒಂದು ಸ್ಪೂನು, ಬಿಳಿ ಎಳ್ಳು ಒಂದು ಸ್ಪೂನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡ್ರಿ, ಸ್ವಲ್ಪ ತೆಂಗಿನಕಾಯಿ ತುರಿ, ರುಚಿಗೆ ಉಪ್ಪು. ಒಂದು ಸತಿ ಕೈಯೊಳಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರಿ ಎಲ್ಲ ಮಿಕ್ಸ್ ಆಗಲಿ. ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈಗ ದೋಸೆ ಅದಕ್ಕೆ ನಾವು ಚೆನ್ನಾಗಿ ಕಲಿಸ್ಕೊಬೇಕಾಗ್ತೈತೆ. ನೋಡಿ ಈ ಥರ ಇದು ರೆಡಿಮೇಡ್ neer dosa ಅಂತ ಅಂತ ಹೇಳ್ಬೋದು ಇದನ್ನ. ಅಷ್ಟು ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಕೊತೀವಿ. ನೋಡಿ ನಾನು ಎರಡು ಚೊಂಬು ನೀರು ಹಾಕಿದ್ದೀನಿ. ನೋಡಿ ಇದರೊಳಗಡೆ ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಮಾಡ್ಕೊಬೋದು. ಸಾಕು. ಒಂದು ಐದು ನಿಮಿಷ ಹಾಗೆ ಬಿಡೋಣ. ಒಂದು ಸತಿ ಕಲಿಸ್ಬಿಡೋಣ ಚೆನ್ನಾಗೆ. ಗ್ಯಾಸ್ ಹಚ್ಚಿ ತವ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಸುಮ್ಮನೆ ಸ್ವಲ್ಪ ಒಂದು ನಾಲ್ಕೈದು ಈರುಳ್ಳಿ ಈ ಥರ ತುಂಡು ಮಾಡಿ ಇರೋದು ಹಾಕ್ಕೊತೀನಿ. ಈಗ ಹಾಕ್ಕೊಂಬಿಡೋಣ. ಸ್ವಲ್ಪ ಸೈಡ್ ಒಳಗಡೆ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಬಿಡಿ. ಒಂದು ನಿಮಿಷ ಮೇಲೆ ಹಿಂಗೆ ಮುಚ್ಚಿಡೋಣ, ತೆಗಿಯೋಣ. ಉಲ್ಟಾ ತಿರ್ಗ್ಸಾಕನ. ಈಗ ಎತ್ತನ ನೋಡಿ. ತಿರ್ಗಾ ಅದೇ ಥರ ಚೂರು ಈರುಳ್ಳಿ ಹಾಕ್ಕೊಳೋಣ. ಆದಷ್ಟು ಸ್ವಲ್ಪ ನೀರು ಥರನೇ ಬಿಡಿ. ಸ್ವಲ್ಪ ಎಣ್ಣೆ ಸುಮ್ಮನೆ ಸ್ವಲ್ಪ ಅಷ್ಟೇ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ತೆಳು ಇದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರ್ತೈತೆ. ಈಗ ತೆಗಿಯೋಣ ತೆಗಿಯೋಣ ನೋಡಿ. ನೋಡಿದ್ರಲ್ಲ ರೆಡಿಮೇಡ್ neer dosa ಯಾವ ರೀತಿ ಮಾಡೋದಂತೇಳಿ. ನಿಜವಾಗ್ಲೂ ಹಾಗೆ ತಿನ್ಬೋದು. ಬೇಕಂದರೆ ರಾತ್ರಿದು ಸಾಂಬಾರುಗಳು ಮತ್ತು ಚಟ್ನಿ ಯಾವುದಾದ್ರೂ ಪರವಾಗಿಲ್ಲ, ನಡೀತೈತೆ. ಮತ್ತು ಹಾಗೆ ತಿಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರ್ತೈತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.